ವೀಕ್ಷಕರೇ, ನಮ್ಮ ಈ M T B all in one ಚಾನಲಿಗೆ ಆತ್ಮೀಯ ಸ್ವಾಗತ.
ಈ ರುಚಿಕರವಾದ ಟೇಸ್ಟಿಯಾದ ಕಟ್ ಮಿರ್ಚಿ ಹೇಗೆ ಮಾಡುವುದೆಂದು ನಾನು ನಿಮಗೆ ತೋರಿಸಿಕೊಡುತ್ತೇನೆ. ನೀವು ಇದನ್ನು ಒಂದು ಕಡೆಗೂ ಸ್ಕಿಪ್ ಮಾಡಲಾರ್ದಾಗಿ ಇದನ್ನು ನೀವು ಈ ವಿಡಿಯೋ ನೋಡಿದರೆ ನಿಮಗೆ ಹೇಗೆ ಮಾಡುವುದೆಂದು ಅರ್ಥವಾಗುತ್ತದೆ. ಹಾಗಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಶೇರ್ ಮಾಡಿ ಮತ್ತು ಹೊಸದಾಗಿ ಬಂದಿರುವ ವೀಕ್ಷಕರೇ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣವೇ? ಹದಿನೈದರಿಂದ ಇಪ್ಪತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಟೂ ಫಿಫ್ಟಿ ಗ್ರಾಮ್ಸ್ ಅಷ್ಟು ಕಡಲೆ ಹಿಟ್ಟು, ಟೂ ಫಿಫ್ಟಿ ಗ್ರಾಮ್ಸ್ ಅಷ್ಟು ಕರಿಯಲು ಎಣ್ಣೆ, ಎರಡು ಟೇಬಲ್ ಸ್ಪೂನ್ನಷ್ಟು ಹವೀಜ, ಎರಡು ಟೇಬಲ್ ಸ್ಪೂನ್ನಷ್ಟು ಜವಾರಿ ಎಳ್ಳು, ಒಂದು ಚಮಚದಷ್ಟು ಅಜ್ವಾನ್, ಒಂದು ಟೇಬಲ್ ಸ್ಪೂನ್ನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನ್ನಷ್ಟು ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನ್ನಷ್ಟು ಚಾಟ್ ಮಸಾಲ, ಒಂದು ನಿಂಬೆಹಣ್ಣು, ಎರಡು ಮೀಡಿಯಂ ಗಾತ್ರದ ಈರುಳ್ಳಿ. ಇದಿಷ್ಟು ಪದಾರ್ಥಗಳು ಕಟ್ ಮಿರ್ಚಿ ಮಾಡುವುದಕ್ಕೆ ಬೇಕಾಗುತ್ತದೆ. ಈಗ ಈ ಹವೀಜ, ಎಳ್ಳು, ಜೀರಿಗೆ ಎಲ್ಲನೂ ಒಂದು ಸ್ವಲ್ಪ ನಾವು ಬೆಚ್ಚಗೆ ಮಾಡ್ಕೊಂಬಿಡೋಣ. ಯಾಕಂದರೆ ಇದು ಮೆಣಸಿನ್ಕಾಯಲ್ಲಿ ನಾವು ಗ್ರೈಂಡ್ ಮಾಡಿ ತುಂಬಬೇಕಾಗತ್ತೆ ಇದನ್ನು. ಅದಕ್ಕೆ ನಾವು ಇದನ್ನು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಗ್ರೈಂಡರ್ಗೆ ಹಾಕ್ಕೊಂಡ್ಬಿಟ್ವಿ ಅಂತಂದರೆ ಇದು ಹಸಿ ವಾಸನೆ ಎಲ್ಲ ಹೋಗೋ ತನಕ ಸ್ವಲ್ಪ ನಾವು ಹುರ್ಕೊಂಬೋಣಂತೆ. ಇದು ಹುರಿದಿದ್ದು ಒಂದು ಸ್ವಲ್ಪ ಫ್ಲೇವರ್ ಬಂದ ತಕ್ಷಣವೇ ನಾವು ಸ್ಟವ್ ಆಫ್ ಮಾಡಿಬಿಡೋಣ. ಈಗ ಎಳ್ಳೆಲ್ಲ ಸಿಡಿತಾ ಇದೆ ನೋಡಿ, ಎಳ್ಳಾಗ್ತಾ ಬಂದಿದೆ. ಇದು ಕೂಡ ಫ್ಲೇವರ್ ಬರ್ತಾ ಇದೆ, ಧನಿಯಾದ್ದು ಆಮೇಲೆ ಜೀರಿಗೆದು ಹುರಿದಿದ್ದು. ಈಗ ನಾವು ಸ್ಟವ್ ಆಫ್ ಮಾಡಿಬಿಡೋಣ, ಯಾಕಂದರೆ ಈ ಪ್ಯಾನಿನ ಬಿಸಿಗೆ ಇದಾಗುತ್ತೆ. ಈಗ ನಾವು ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಬಂದಿದ್ದೀನಿ ನಾನು. ಹವೀಜ ಮತ್ತು ಜೀರಿಗೆ ಮತ್ತು ಎಳ್ಳು ಎಲ್ಲವೂ ಮಿಕ್ಸಿಗೆ ಹಾಕಿ ಸಣ್ಣಕ್ಕೆ ಪುಡಿ ಮಾಡ್ಕೊಂಡಿದ್ದೀನಿ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ನಿಂಬೆಹಣ್ಣಿನ ರಸ ನಾನು ಇದು ಈ ಥರ ತೆಗೆದಿಟ್ಕೊಂಡಿದ್ದೀನಿ, ಇದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ನಾವು ಕೈಲೇ ಮುದ್ದೆ ಥರ ಮಾಡ್ಕೋಬೇಕು. ಒಳಗೆ ಮೆಣಸಿನ್ಕಾಯಲ್ಲಿ ತುಂಬಬೇಕಲ್ಲ ನಾವು, ಅದಕ್ಕೆ ಇದನ್ನು ಸ್ವಲ್ಪ ತುಂಬೋ ಅಷ್ಟಕ್ಕೆ ನಾವು ಈ ಥರ ಹೀಗೆ ಮಾಡಿದರೆ ಈ ರೀತಿ ಉಂಡೆ ಹೆಚ್ಚಾರ ಆಗಬೇಕು. ಆ ಥರ ನಾವು ಮಿಕ್ಸ್ ಮಾಡಿಕೊಂಡು ಈಗ ಮೆಣಸಿನ್ಕಾಯಿ ಈಗ ಮೆಣಸಿನ್ಕಾಯಿ ಈ ಥರ ನಾನು ಸೀಳ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ನಾವು ಇದೇನು ಮಾಡ್ಕೊಂಡಿದ್ದೀವಲ್ಲ ಪುಡಿನ ಇದರಲ್ಲಿ ತುಂಬಿ ಬಿಡಬೇಕು. ತುಂಬಿ ಇದನ್ನು ಈ ಥರ ಕ್ಲೋಸ್ ಮಾಡಿ ಇಡಬೇಕು. ಈಗ ನಿಮಗೆ ಇದನ್ನೊಂದೆರಡು ತೋರಿಸ್ತಾ ಇದ್ದೀನಿ ಹೇಗೆ ತುಂಬ್ಕೊಂಬೋದು ಅಂಥೇಳಿ. ಒಂದೆರಡು ನಿಮಗೆ ತೋರಿಸಿ ನಾನು ಇನ್ನು ಮಿಕ್ಕಿದ್ದೆಲ್ಲ ಅದನ್ನು ಫಿಲಪ್ ಮಾಡಿಕೊಂಡು ನೀವು ಮುಂದೆ ಕರಿಯೋದು ಹೇಗೆ ಇನ್ನೊಂದು ತೋರಿಸ್ತಾ ಇದ್ದೀನಿ. ಇದೇ ರೀತಿ ಎಲ್ಲ ಮೆಣಸಿನ್ಕಾಯಿಗಳಿಗೂ ನಾವು ಈ ರೀತಿ ಫಿಲಪ್ ಮಾಡಬೇಕು ಈ ಮಿಕ್ಸ್ಚರ್ನ. ಈಗ ನಾವು ಎಣ್ಣೆನ ಕಾಸ್ಕೊಳ್ಳಿಕ್ಕೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಹಿಟ್ಟಿನಲ್ಲಿ ಒಂದು ಮೂರ್ನಾಲ್ಕು ಚಮಚದಷ್ಟು ನಾವು ಎಣ್ಣೆ ಹಾಕ್ಕೋಬೇಕಾಗತ್ತೆ, ಕಾದೆಣ್ಣೆ. ಅದಕ್ಕೆ ಇವಾಗ ಎಣ್ಣೆ ಕಾಯಿಸೋದಕ್ಕೆ ಇಟ್ಟಿದ್ದೀನಂತೆ. ಈಗ ಎಣ್ಣೆ ಕಾದಿದೆ. ಈಗ ನಾವು ಈ ಹಿಟ್ಟಿಗೆ ಒಂದು ಮೂರು ಸ್ಪೂನ್ನಷ್ಟು ಬಿಸಿ ಬಿಸಿ ಎಣ್ಣೆ ಹಾಕ್ಕೊಂಬಿಡೋಣ. ಈಗ ಈ ಹಿಟ್ಟು ಇನ್ನು ಹೇಗೆ ಕಲಿಸ್ಬೇಕು ಅಂಬೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಖಾರ ಪುಡಿ ಹಾಕ್ಕೊಂಬೋಣ. ಇದು ಅಜ್ವಾನ ಏನಿದೆಯಲ್ಲ, ಇದಿಷ್ಟು ಅಜ್ವಾನ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಹವಿಜೆ ಪುಡಿ ಹಾಕ್ತಾಯಿದ್ದೀನಿ ಇದಕ್ಕೆ. ನಾವು ನೀರಿನಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟ್ ಈ ಬ್ಯಾಟರ್ನಿಂದ ಕಲಿಸ್ಕೊಂಬೋಣಂತೆ. ಒಂದು ಲಂಪ್ಸ್ ಕೂಡ ಇರಲಾರ್ದಾಗಿ ನಾವು ಕಲಿಸ್ಬೇಕಾಗತ್ತೆ ಇದು.
ನೀರು ಹಾಕ್ಕೊಂಬೋಣ. ನಾವು ಬ್ಯಾಟರ್ನಿಂದ ಹಾಕಿದಾಗ ಅದು ಹೀಗೆ ಬೀಳ್ತಿರಬೇಕು. ಆ ಅಳತೆಗೆ ನಾವು ಹಿಟ್ಟು ಕಲಿಸ್ಕೋಬೇಕಾಗತ್ತೆ. ಇನ್ನೊಂದು ಚೂರು ಸ್ವಲ್ಪ ನೀರು ಹಾಕಿದರೆ ಇಷ್ಟು ಸಾಕಿನ್ನ. ಈಗ ಸ್ವಲ್ಪ ಇಷ್ಟು ಹಿಟ್ಟು ಕಲಿಸ್ಕೊಂಡ್ಮೇಲೆ ನಾವು ಒಂದು ಚಿಟಿಕೆ ಅಷ್ಟು ಸೋಡಾ ಹಾಕ್ಕೊಂಬಿಡೋಣ. ಅಂದರೆ ಎಲ್ಲ ಕಡೆ ಮಿಕ್ಸಪ್ ಆಗುತ್ತೆ. ಒಣ ಹಿಟ್ಟಿನಲ್ಲಿ ಹಾಕಿದರೆ ಸರಿ ಅನಿಸೋದಿಲ್ಲ ಸೋಡಾ, ಅದಕ್ಕೆ ನಾನು ಹೀಗೆ ಹಾಕ್ತಾಯಿದ್ದೀನಿ. ಹ್ಞೂ ಈಗ ನೋಡಿ, ಇದು ಮೆಣಸಿನ್ಕಾಯಿ ಹಿಟ್ಟಿನಲ್ಲೇ ಅದ್ದೋದಕ್ಕೆ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಈಗ ಬಂದಿದೆ. ಇನ್ನು ನಾವು ಎಣ್ಣೆ ಇಟ್ಟು ಈ ಮೆಣಸಿನ್ಕಾಯನ್ನು ಕರಿಯೋಣ ಅಂತ. ಈಗ ನಾವು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀವಿ. ಎಣ್ಣೆ ಕಾದಿದೆ. ಇವಾಗ ನಾವು ಒಂದೊಂದೇ ಮೆಣಸಿನ್ಕಾಯಿ ಈಗ ಹಾಕ್ತಾಯಿದ್ದೀನಿ. ಈಗ ನಾವು ಈ ಸೀಳಿದ್ದು ಏನು ತುಂಬಿದ್ದೀವಲ್ಲ, ಇದು ಹಿಟ್ಟಿನಲ್ಲಿ ಅದ್ದಿರ್ಬೇಕು. ಇದನ್ನು ಈ ರೀತಿ ನಾವು ಕರ್ಕೋಬೇಕಾಗತ್ತೆ. ಫುಲ್ಲಾಗಿ ಡಿಪ್ ಮಾಡಬೇಕು ಹಿಟ್ಟಿನಲ್ಲಿ. ಈ ರೀತಿ ಫುಲ್ಲ ಡಿಪ್ ಮಾಡಿ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ನಾವು ಕರಿಬೇಕಾಗುತ್ತೆ. ಸಾನೆ ಜೋರು ಇಟ್ಕೋಬಾರ್ದು ಉರಿನ. ಈಗ ನಾನು ಇದನ್ನು ಮೊಗಿಚಿ ಹಾಕ್ತಾ ಇದ್ದೀನಿ. ಹಿಟ್ಟು ಒಂದು ಸಾರಿ ಎರಡು ಸಾರಿ ಈ ಥರ ಮೊಗುಚು ಹಾಕ್ಕೊಂಡು ತಕ್ಕೊಂಬಿಡ್ಬೇಕು ಅದನ್ನು. ಮತ್ತು ಇದನ್ನು ಎಲ್ಲ ಕಟ್ ಮಾಡಿದ ಮೇಲೆ ಮತ್ತೆ ಇನ್ನೊಂದು ಸಾರಿ ಕರಿಬೇಕಾಗುತ್ತೆ ಇದನ್ನು, ಕಟ್ ಮಿರ್ಚಿ ಅಂದರೆ. ಈಗ ತಕ್ಕೊಂಬಿಡೋಣ ಇವನ್ನ.
ಈಗ ಈ ಥರ ಮೊಗಚು ಹಾಕೋಣಂತೆ ನಾವು ಇವು ಮೆಣಸಿನ್ಕಾಯಿನ. ಇದು ಫುಲ್ ಆಗೋ ತನಕ ಕರಿಬಾರ್ದು ನಾವು ಕಟ್ ಮಿರ್ಚಿ ಮಾಡ್ಬೇಕಾದ್ರೆ. ಇದು ಅರ್ಧಂಬರ್ಧ ಈ ಥರ ಕರೆದಿರ್ತೀವಲ್ಲ, ಈಗ ಇದನ್ನು ತಕ್ಕೊಂಬಿಡೋಣಂತೆ. ಈಗ ಈಗ ನಮ್ಮ ಮಿರ್ಚಿ ಎಲ್ಲ ಈಗ ಕರೆದಿಟ್ಕೊಂಡಿದ್ದೀನಿ ನೋಡಿ. ಈಗ ಒಂದೊಂದಾಗಿ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ. ಈಗ ಇದನ್ನು ಒಂದೊಂದು ಇಂಚಿನಷ್ಟು ಈ ಥರ ಕಟ್ ಮಾಡಿಕೊಂಡು ನಾವು ಇದರಲ್ಲಿ ಹಾಕ್ಕೊಂಬಿಡೋಣ. ಈಗ ನಾನು ಈಗ ಒಂದೆರಡು ಮೂರು ನಿಮಗೆ ಯಾವ ಥರ ಕಟ್ ಮಾಡೋದಂತ ಈಗ ನಾನು ಇನ್ನು ಮಿಕ್ಕಿದ್ದೆ ಮಿರ್ಚಿ ಎಲ್ಲ ಕಟ್ ಮಾಡಿ ನಿಮಗೆ ಮತ್ತೆ ಹೇಗೆ ಮಾಡೋದಂತ ತೋರಿಸ್ತೀನಂತೆ. ಈಗ ನೋಡಿ, ನಾನು ಎಲ್ಲ ಮಿರ್ಚಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕಟ್ ಮಾಡಿದಾಗ ಮಸಾಲೆ ನೋಡಿ ಒಳಗೆ ತುಂಬಿದ್ದು ಹಾಗೇ ಇದೆ. ಈ ಕಡೆಗೆ ಈ ಕಡೆಗೆ ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಈಗ ಎಲ್ಲ ಮಿರ್ಚಿಗೂ ಈ ಥರ ಇವೆ ಮಸಾಲೆ ತುಂಬಿದ್ದು. ಅದಕ್ಕೆ ನಾವು ಈಗ ದುಂಡು ದುಂಡಿಗೆ ಕರ್ಕೋಬೇಕಾಗುತ್ತೆ. ಮಸಾಲೆ ಸೀಳಿದ್ದು ಬಿಡಬಾರ್ದು, ಸೀಳಿದ್ದು ಕೂಡ ಹಿಟ್ಟಿನಲ್ಲಿ ಕವರ್ ಮಾಡೇ ಕರಿಬೇಕಾಗುತ್ತೆ ನಾವು. ಈಗ ಇಲ್ಲಿ ನಾನು ಈಗ ಕರೆದಿದ್ದು ಮಿರ್ಚಿ ಏನು ಕಟ್ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಹಾಕಿ ಇನ್ನೊಂದು ಟ್ರಿಪ್ಪು ನಾವು ಅದು ಕರ್ಕೋಬೇಕಾಗುತ್ತೆ. ಆ ಮಿರ್ಚಿ ಕ್ರಿಸ್ಪಿಯಾಗಿ ಆಗಬೇಕಾಗುತ್ತೆ ಒಂದು ಸ್ವಲ್ಪ, ಯಾಕೆಂದರೆ ಒಳಗೆ ಮಸಾಲೆ ಕೂಡ ಇರುತ್ತಲ್ಲ, ಅದು ಕೂಡ ಮೆಲ್ಟಾಗಿ ಸರಿಯಾಗಿ ಹೊಂದ್ಕೋಬೇಕಾಗುತ್ತೆ ಅದಕ್ಕೆ. ಅದಕ್ಕೆ ನಾವು ಇದನ್ನು ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಸ್ವಲ್ಪ ಕೆಂಪಿಗೆ ಕರ್ಕೊಂಬೋಣ ಅಂತ ಇದನ್ನು. ಅದಕ್ಕಾಗಿ ನಾವು ಕಟ್ ಮಿರ್ಚಿಗೆ ನಾವು ಒಂದು ಸಾರೆ ಎರಡು ಸಾರೆ ಹೀಗೆ ಮೊಗಚಿ ತಕ್ಕೊಂಡು ಕಟ್ ಮಾಡಿಕೊಂಡು ಆದಮೇಲೆ ಮತ್ತೆ ಇನ್ನೊಂದು ಸಾರೆ ಹಾಕಿ ಕರಿಯೋದಕ್ಕಾಗಿ ನಾವು ಅರ್ಧಂಬರ್ಧ ಕರ್ಕೊಂಡಿರ್ತೀವಿ. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ನಾವು ಕರಿಬೇಕಾಗುತ್ತೆ. ಈಗಿದ ಆಗ್ತಾ ಬಂದಿದೆ. ಇನ್ನೂ ಒಂದೆರಡು ಸರಿ ನಾವು ಆ ಕಡೆ ಈ ಕಡೆ ಮೊಗಚು ಹಾಕಿ ನಾವು ಹಿಟ್ಟನ್ನು ಕರೆದಿದ್ದು ತಕ್ಕೊಂಬಿಡೋಣಂತೆ. ಈ ಕೆಂಪಗಾಗ್ತಾ ಇದೆ ನೋಡಿ, ಒಳ್ಳೆ ಕ್ರಿಸ್ಪಿಯಾಗಿ ಆಗ್ತಾ ಇದೆ.
ಈಗ ನೋಡಿ, ಇದು ನಾವು ಹೀಗೆ ಕರಿತಾ ಇರೋದು ನಿಮಗೆ ಗೊತ್ತಾಗ್ತಾ ಇದೆ. ಹೀಗೆ ಎತ್ತಾಕಿದಾಗೆಲ್ಲ ಹೆಂಗೆ ಕಣ ಕಣ ಅಂತ ಅಂತ ಇದೆ ಇದು ಮಿರ್ಚಿ. ಈಗ ನಾವು ಇದನ್ನು ಒಂದು ಬುಟ್ಟಿಗೆ ಯಾವ ಥರ ಕ್ರಿಸ್ಪಿಯಾಗಿ ಆಗಿದೆ. ಈಗ ಮತ್ತೆ ನಾವು ಹಾಕ್ಕೊಂಡು ಕರ್ಕೊಂಬಿಡೋಣ ಕಟ್ ಮಾಡಿರೋವು. ಇದು ತುಂಬ ಟೇಸ್ಟಿಯಾಗಿರುತ್ತೆ ಮಿರ್ಚಿ, ಕಟ್ ಮಿರ್ಚಿ. ಈಗಾಗಿದೆ, ಇದು ತಕ್ಕೊಂಬಿಡೋಣ. ಒಳ್ಳೆ ಫ್ಲೇವರ್ ಕೂಡ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈಗ ನೋಡಿ, ಇವೆಲ್ಲ ಕರೆದಿದ್ದು ನಾನು ಬುಟ್ಟಿಯಲ್ಲಿ ಹಾಕ್ಕೋತಾ ಇದ್ದೀನಿ. ಎಷ್ಟು ಕ್ರಿಸ್ಪಿಯಾಗಿ ಆಗಿದೆ ಅಂತ ಹೇಳಿ ಇದೆ. ಈಗ ಗಲ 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 ಅಂತ ಇವೆ ನೋಡಿ. ಇವಾಗ ಈಗ ನಾನು ಈ ಮಿರ್ಚಿಗೆ ಇವಾಗ ಚಾಟ್ ಮಸಾಲ ಹಾಕ್ತಾ ಇದ್ದೀನಿ. ಒಂದು ಎರಡು ಮೂರು ಚಿಟಿಕೆಯಷ್ಟು. ಇದನ್ನು ಈಗ ಈ ರೀತಿ ಮಾಡ್ಕೋಬೇಕಾಗತ್ತೆ ನಾವು ಚಾಟ್ ಮಸಾಲ ಹಾಕಿದ ಮೇಲೆ. ಯಾಕಂದರೆ ಎಲ್ಲದಕ್ಕೂ ಮೆಣಸಿನ್ಕಾಯಿ ಕಟ್ಟೇನು ಮಾಡಿದ್ದೀವಲ್ಲ ಅದಕ್ಕೆ ಮಿಕ್ಸಪ್ ಆಗಬೇಕಾಗುತ್ತೆ. ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಸಣ್ಣದಾಗಿ ಏನು ಹೆಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿ, ಅದನ್ನು ಈಗ ಇದನ್ನು ಒಂದು ಸಾರಿ ನಾವು ಈ ರೀತಿ ಮಿಕ್ಸಪ್ ಮಾಡ್ಕೊಂಬೋಣ. ಈಗ ಈ ಕೊತ್ತಂಬರಿ ಈ ಥರ ಹಾಕ್ಕೊಂಬಿಡ್ಬೇಕು. ಆದಮೇಲೆ ಇದೆಲ್ಲ ಸಣ್ಣದಾಗಿ ಸ್ವಲ್ಪ ಹಿಂಡಬೇಕು, ಜಾಸ್ತಿ ಮತ್ತೆ ನಿಮಗೆ ಹುಳಿ ಹುಳಿ ಬಾಯಿಗೆ ಹತ್ತುತ್ತೆ. ಅದಕ್ಕೆ ಸ್ವಲ್ಪ ಸ್ಲೈಟಾಗಿ ನಿಂಬೆಹಣ್ಣು ಹಿಂಡ್ಕೋಬೇಕು. ಈಗ ನಾನು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಈ ಕಟ್ ಮಿರ್ಚಿಯನ್ನು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಈ ರುಚಿಕರವಾದ ಟೇಸ್ಟಿಯಾದ ಕಟ್ ಮಿರ್ಚಿಯನ್ನು ನೀವು ಕೂಡ ನಿಮ್ಮ ಮನೆಯಲ್ಲಿ ಒಂದು ಸಾರಿ ಮಾಡಿಕೊಂಡು ಸವಿಯಿರಿ. ಈ ಕಟ್ ಮಿರ್ಚಿ ಹೇಗಾಗಿದೆ ಎಂದು ನನಗೆ ನೀವು ಕಮೆಂಟ್ನಲ್ಲಿ ತಿಳಿಸಿದರೆ ನನಗೂ ಕೂಡ ಖುಷಿಯಾಗುತ್ತದೆ. ಈಗ ಇದನ್ನು ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ಸವಿಯಿರಿ. ಹಾಗಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ಬಂದಿರುವ ವೀಕ್ಷಕರೇ, ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.
ವೀಕ್ಷಕರೇ, ಈ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಲೈಕ್ ಆಯಿತು ಎಂದರೆ ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಶೇರ್ ಬಟನನ್ನು ಪ್ರೆಸ್ ಮಾಡಿ ಹೆಚ್ಚು ಹೆಚ್ಚು ಜನರಿಗೆ ತಲುಪುವಂತೆ ಮಾಡಿ. ಇದೇ ಮೊದಲ ಬಾರಿಗೆ ನನ್ನ ಚಾನಲ್ಗೆ ಬರುತ್ತಿದ್ದರೆ ದಯವಿಟ್ಟು ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಮಾಡುವುದಕ್ಕೆ ಮರೆಯಬೇಡಿ.